ಹೂರ್ಣನ ಮುಟ್ತಾ ಇದ್ದರೆ ಬೆಣ್ಣೆನ ಮುಟ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ಇಷ್ಟು ಪರ್ಫೆಕ್ಟ್ ಆದಂಥ ಹೂರ್ಣನ ನಾನು ಮಿಕ್ಸಿ ಕಲ್ಲು ಏನು ಬಳಸದೆ ನಾನು ಇಷ್ಟು ಚೆನ್ನಾಗಿ ಹೂರ್ಣನ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಕ್ಸಿನ ಬಳಸದೆ ಕಲ್ಲಲ್ಲಿ ರುಬ್ಬದೆ ಹೋಳಿಗೆನ ಮಾಡ್ತಾಯಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪೂರಿ ಥರನೇ ಉಬ್ಬಿ ಬರ್ತಾ ಇರುವಂಥ ಹೋಳಿಗೆನ ಭಾಳ ಸುಲಭವಾಗಿ ಮಾಡ್ಕೋಬೋದು. ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಯಾರ್ಯಾರೆಲ್ಲ ದೀಪಾವಳಿ ಹಬ್ಬಕ್ಕೆ ಹೋಳಿಗೆನ ಮಾಡ್ತಾಯಿದ್ದೀರಾ, ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗಂತೂ ಮಗ್ಚಾಕೋಕ್ಕೂ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತಾಯಿತ್ತು. ಮೊದಲಿಗೆ ನಾನು ಒಂದು ದೊಡ್ಡದಾದಂಥ ಅರವಾಣ ತೊಗೊಂಡಿದ್ದೀನಿ. ಅರವಾಣಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಆಶೀರ್ವಾದ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಯಾಕೆಂದರೆ ಮನೆ ಹಿಟ್ಟು ತೊಗೋಬೇಡಿ, ಅದು ಸ್ವಲ್ಪ ಬೀಟ್ ಬಿಡುತ್ತೆ. ಅದೇ ಹಿಟ್ಟಿಗೆ ನಾನು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನದ ಪುಡಿ, ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ, ಅಂದರೆ ಚಪಾತಿ ಹಿಟ್ಟಿಗಿಂತ ತೆಳುವಾಗಿರಬೇಕು, ಆದರೆ ಹಿಟ್ಟು ಮಾತ್ರ ತುಂಬ ಸಾಫ್ಟಾಗಿರಬೇಕು. ನೀವು ಎಷ್ಟೊತ್ತು ಹಿಟ್ಟನ್ನು ನಾದಬೇಕಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಟ್ಟನ್ನ ಚೆನ್ನಾಗಿ ನಾದಿ ಈ ರೀತಿ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿ ಅವ ಅದಾದಮೇಲೂ ಕೂಡ ಚೆನ್ನಾಗಿ ನಾದ್ಕೊಂಡು ನೋಡಿ ಈ ಥರ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಬಾಕ್ಸಿಗೆ ಹಾಕಿ ನಾನು ಮುಚ್ಚಿಟ್ಕೊಂಡ್ಬಿಡ್ತೀನಿ. ಒಂದು ಇಪ್ಪತ್ತು ನಿಮಿಷ ಸಾಕು ಈ ಥರ ನೆಂದರೆ. ನೋಡಿ ಎಣ್ಣೆ ಮೇಲ್ಗಡೆ ಸ್ವಲ್ಪ ಹಾಕಿದ್ದೀನಿ. ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ, ಎರಡು ಕಪ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿದ್ದೆ. ಎರಡು ಗಂಟೆ ನೆನೆಸಿಟ್ಟಿದ್ದೆ ನಾನು. ನೆಂದಂಥ ಕಡಲೆಬೇಳೆನ ಚೆನ್ನಾಗಿ ತೊಳೆದು ನಾನೊಂದು ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡು ಸಾರು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಲೀಟ್ರ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಐದು ವಿಸಿಲ್ನ ತಗೊತೀನಿ. ಹೈ ಫ್ಲೇಮಲ್ಲಿ ಸಾಕು, ಅಷ್ಟಾದರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಕಾಳು. ಐದು ವಿಸಿಲ್ ಬಂದಿದ್ದಾಯಿತು. ಕುಕ್ಕರ್ ಕೂಡ ಸ್ವಲ್ಪ ತಣ್ಣಗಾಗಿತ್ತು. ನೋಡಿ ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಕಾಳನ್ನ ಶೋಧಿಸ್ಕೊಂಡು ಈ ರೀತಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಚೆನ್ನಾಗಿ ಶೋಧಿಸ್ಕೊಳ್ಳುತ್ತೆ, ಅದು ನೀರೆಲ್ಲ ಹೋಗುತ್ತೆ. ಅಷ್ಟರೊಳಗಡೆ ನಾನು ಬೆಲ್ಲ ಏನಿದೆ ಇದನ್ನು ಕುಟ್ಕೋಬೇಕಾಗಿತ್ತು. ನಾನು ಈ ಥರ ಚಾಕುಲ್ಲೇ ಎಲ್ಲ ಕರೆಕ್ಟಾಗಿ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತುರಿದ್ರೂ ಪರವಾಗಿಲ್ಲ. ಅದಾದಮೇಲೆ ಅದೇ ಅರವಾಣ ತಗೊಂಡು ನಾನು ಬೆಂದಂಥ ಕಾಳೇನಿತ್ತು ಈ ಅರವಾಣಕ್ಕೆ ಹಾಕ್ಕೊಂಡು ನೋಡಿ ಪೊಟೆಟೊ ಸ್ಮ್ಯಾಶರ್ ಇರುತ್ತಲ್ವ, ಅದನ್ನು ತಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಚೆನ್ನಾಗಿ ಹರ್ಕೋಬೇಕು, ಮಿಕ್ಸಿ ಅವಶ್ಯಕತೆಯೇ ಇರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಇರುವಾಗಲೇ ಈ ಥರ ಹರ್ಕೊಂಬಿಟ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ ನೋಡಿ.
ಯಾವುದೇ ರೀತಿ ಮಿಕ್ಸಿ ಅವಶ್ಯಕತೆ ಇಲ್ಲ, ಬೆಣ್ಣೆ ಬೆಣ್ಣೆ ಥರ ಆಗಿದೆ ನೋಡಿ. ಇದನ್ನೆಲ್ಲ ನಾನಿವಾಗ ಒಂದು ಗಟ್ಟಿ ತಳದ ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಈ ಹೂರಣ ಏನಿದೆ ಇದನ್ನು ಈ ಥರ ಗಟ್ಟಿ ತಳದ ಬಾಣಲಿಗೆ ಹಾಕ್ಕೊಂಡು ಇದಕ್ಕೆ ನಾನು ಪುಡಿ ಮಾಡಿಟ್ಕೊಂಡಿರೋವಂಥ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನಾನು ಬೇಳೆನ ಎರಡು ಕಪ್ ತೊಗೊಂಡಿದ್ದೆ, ಹಂಗೇ ಬೆಲ್ಲ ಕೂಡ ಎರಡು ಕಪ್ನ ತೊಗೊತಾ ಇದ್ದೀನಿ. ನಿಮ್ಗೆ ಸಿಹಿ ಜಾಸ್ತಿ ಬೇಡ ಅಂದರೆ ಒಂದೂವರೆ ಕಪ್ ಹಾಕ್ಕೋಬೋದು. ನಮ್ಮನೇಲಿ ಸಿಹಿ ಬೇಕು ಅಂತಾರೆ, ಹಂಗಾಗಿ ಎರಡು ಕಪ್ನ ತೊಗೊಂಡಿದ್ದೀನಿ. ಈ ಥರ ಒಲೆ ಮೇಲೆ ಇಟ್ಟು ಉರಿನ ಕಡಿಮೆ, ಪೂರ ಕಡಿಮೆ ಇಟ್ಕೊಂಡು ನಿಧಾನವಾಗಿ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಕೂಡ ತಳ ಹಿಡ್ದಿಲ್ಲ, ಉರಿ ನಾನು ಜಾಸ್ತಿ ಇಟ್ಟಿರಲಿಲ್ಲ. ಚೆನ್ನಾಗಿ ಹಿಂಗೆ ಬೇಯಿಸ್ಕೊಳ್ಳೋದಕ್ಕೆ ಕೇವಲ ಹತ್ತು ನಿಮಿಷ ಸಮಯ ಸಾಕಾಗುತ್ತೆ ಅಷ್ಟೇ. ನೋಡಿ, ಇವಾಗ ಕರೆಕ್ಟಾಗಿ ಹೂರಣ ರೆಡಿಯಾಗಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಜಾಯ್ಕಾಯಿ ಅಂತಾರಲ್ವ, ಅದನ್ನು ಸ್ವಲ್ಪ ತುರಿದು ಹಾಕಿದ್ದೀನಿ. ಇವಾಗ ಚೆನ್ನಾಗೊಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ನೋಡಿ, ತೋರಿಸ್ತಾ ಇದ್ದೀನಿ, ಸ್ವಲ್ಪ ಕೂಡ ತಳ ಹಿಡ್ದಿಲ್ಲ, ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಬಂದಿದೆ ಅಂತ. ನಾನು ಮಿಕ್ಸಿಗೆ ಹಾಕಿಲ್ಲ ಅಂದರೆ ನಮ್ಮ ಮನೆ ಪಕ್ಕದವರು ನಂಬಲೇ ಇಲ್ಲ.
ಈಗ ಈ ಹೂರಣ ಎಲ್ಲ ಏನಿತ್ತೋ ನಾನು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಪಾತ್ರೆ ಏನಿತ್ತು ಇದನ್ನು ತೊಳೆಯೋಕೆ ಹಾಕ್ತೀನಿ. ಭಾಳ ಚೆನ್ನಾಗಿ ನೈಸಾಗಿ ಬಂದಿತ್ತು. ಇನ್ನು ಹೋಳಿಗೆ ತೊಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಸುಲಭ. ನಾನು ಯಾವುದೇ ಶೀಟ್ ಮೇಲೆ ತೊಡ್ತಾ ಇಲ್ಲ, ಕವರ್ ಮೇಲೆ ತೊಡ್ತಾ ಇಲ್ಲ. ನಾವು ಚಪಾತಿ ಒಸಿತೀವಲ್ವ, ಅದೇ ಮಣೆ ಮೇಲೆ ತೊಟ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಹೂರ್ಣನ ತುಂಬಿಸ್ಕೊತಾರೆ. ನಾನು ನೋಡಿ ಈ ರೀತಿ ಹೂರ್ಣನ ತುಂಬಿಸ್ಕೊಂಡು ಚಪಾತಿ ಯಾವ ರೀತಿ ಹೊಸ್ಕೊತೀವೋ ಮತ್ತು ಪರೋಟಗಳನ್ನ ಯಾವ ರೀತಿ ಹೊಸ್ಕೊತೀವೋ ಅದೇ ರೀತಿ ಹೊಸ್ಕೊತೀನಿ. ಭಾಳ ತೆಳುವಾಗಿ ಬರುತ್ತೆ, ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಒಂದು ಚೂರು ಕೂಡ ಕಿತ್ತೋಗಿರಲಿಲ್ಲ, ಭಾಳ ಚೆನ್ನಾಗಿ ಬಂದಿತ್ತು. ಎಲ್ಲ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬಂದಿದ್ದು. ನೋಡಿ, ನೀವು ಎಷ್ಟು ಹರ್ವನಾದರೂ ಒತ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ತೊಟ್ಟೋದ್ಕಿಂತ ಇದು ನನಗೆ ಈಸಿ ಅಂತ ಅನ್ನಿಸ್ತು. ಚೆನ್ನಾಗಿ ತವ ಕಾದಿತ್ತು. ಹೋಳಿಗೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಾಯಿತ್ತು. ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ, ಮೈದಾ ಹಿಟ್ಟು ಕಡಿಮೆ ಹಾಕಿದ್ದೀನಿ. ಒಂದು ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ ಮೈದಾ ಹಿಟ್ಟು ಹಾಕಿದ್ದೀನಿ. ನೋಡಿ ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ. ನನಗಂತೂ ಎತ್ತಾಕೋಕ್ಕೆ ಮನಸ್ಸೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಹೋಳಿಗೆ ಆಗಲಿ ಪರೋಟ ಆಗಲಿ ಚೆನ್ನಾಗಿ ಉಬ್ಬಿ ಬರಬೇಕು. ನಾವು ಹಾಕಿರೋ ಅಂಥ ಮಸಾಲೆ ಫಿಲ್ಲಿಂಗ್ ಏನಿದೆ ಅದೆಲ್ಲ ಕರೆಕ್ಟಾಗಿ ಎಲ್ಲ ಕಡೆನೂ ಹರಡ್ಕೋಬೇಕು ಅಂದರೆ ನಾವು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ಳೋದ್ರ ಮೇಲೆ ಹೋಗುತ್ತೆ. ಚೆನ್ನಾಗಿ ಮುಷ್ಟಿ ಮಾಡಿ ಹಿಟ್ಟನ್ನ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಪರೋಟ ಆಗಿರ್ಬೋದು, ಹೋಳಿಗೆ ಆಗಿರ್ಬೋದು.
ತುಪ್ಪ ಮತ್ತು ಕಾಯಿ ರಸ, ಅದೇ ಕಾಯಿ ಹಾಲು ಅಂತ ಹೇಳ್ತೀವಲ್ವ, ಅದ್ರ ಜೊತೆ ಅಂತೂ ಸೂಪರಾಗಿರುತ್ತೆ. ಬಿಸಿ ಬಿಸಿಯಾದಂಥ ತುಪ್ಪದ ಹೋಳಿಗೆನ ನಾನು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ಈ ಹಬ್ಬಕ್ಕೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಪ್ಲೀಸ್ ನನ್ನ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮಸ್ಕಾರ.